ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ ananya Gopinath YouTube channel. ಕೊನೆಗೂ ಪ್ಯಾನ್ ಇಂಡಿಯಾ ಸ್ಟಾರ್ ಪ್ರಭಾಸ್ ಅವರ ಕ್ರಶ್ ಯಾರು ಅನ್ನೋದನ್ನ ಬಾಹುಬಲಿ ಸ್ವತಃ ತಾವೇ ರಿವೀಲ್ ಮಾಡಿದ್ದಾರೆ. ಅನುಷ್ಕಾ ಹಾಗೂ ಕೃತಿ ಅವರ ಹೆಸರು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಸದ್ ಮಾಡ್ತಿತ್ತು. ಆದ್ರೆ ಸ್ವತಃ ಈಗ ಪ್ರಭಾಸ್ ಅವರ ಕ್ರಶ್ ಯಾರು ಅನ್ನುವಂತಹ ಗುಟ್ಟನ್ನ ರಟ್ಟು ಮಾಡಿದ್ದಾರೆ. ಅರೆ, ಅವ್ರು ಯಾರು ಅಂತೀರಾ? Take a look. Young rebel star, pan India hero Prabhas Tollywood ನ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ಗಳ ಪಟ್ಟಿಯಲ್ಲಿ ಅಗ್ರ ಸ್ಥಾನದಲ್ಲಿದ್ದಾರೆ. ಇತ್ತೀಚೆಗೆ ಡಾರ್ಲಿಂಗ್ ಕಲ್ಕಿ ಚಿತ್ರದ ಮೂಲಕ ದೊಡ್ಡ ಯಶಸ್ಸನ್ನ ಪಡೆದ್ರು. ಕಲ್ಕಿ ಚಿತ್ರ 1000 ಕೋಟಿ ರೂಪಾಯಿಗಿಂತ ಹೆಚ್ಚು ಕೊಳ್ಳೆ ಹೊಡೆದು ಭಾರಿ ಸದ್ದು ಮಾಡ್ತಿದೆ. ಕಲ್ಕಿ ನಂತರ Young rebel star Salaar 2, Rajavamsha, Spirit ಮತ್ತು ಹನುರಾಘವ ಪುಡಿ ಚಿತ್ರಗಳಿಗೆ ಕಮಿಟ್ ಆಗಿದ್ದು ಯಾವುದೇ ಗ್ಯಾಪ್ ಇಲ್ಲದೆ ಸಿನಿಮಾ ಮಾಡ್ತಿದ್ದಾರೆ. ವಯಸ್ಸು 45 ದಾಟಿದ್ರು ಇನ್ನು ಮದುವೆಯಾಗದ single rebel star life enjoy ಮಾಡ್ತಿದ್ದಾರೆ. ಆದ್ರೆ ಮದುವೆಯಾಗುವುದಿಲ್ಲ ಎಂದು ಹೇಳ್ತಿಲ್ಲ. ಇತ್ತೀಚೆಗೆ ಪ್ರಭಾಸ್ ತಮ್ಮ ಮೊದಲ ಕ್ರಶ್ ಯಾರೆಂದು ಬಹಿರಂಗ ಪಡಿಸಿದ್ರು. ಈ ಹಿಂದೆ ಬಾಹುಬಲಿ ಸಿನಿಮಾ ರಿಲೀಸ್ ಸಂದರ್ಭದಲ್ಲಿ ನೀಡಿದ ಸಂದರ್ಶನ ಒಂದರಲ್ಲಿ ಡಾರ್ಲಿಂಗ್ ತಮ್ಮ ಮೊದಲ ಕ್ರಶ್ ಬಗ್ಗೆ ಹೇಳಿಕೊಂಡಿದ್ರು. ಚಿಕ್ಕವನಿದ್ದಾಗ ಸ್ಕೂಲ್ನಲ್ಲಿ ಒಬ್ಬ ಟೀಚರ್ ಇದ್ರು, ಅವರ ಹೆಸರು ಯಮವಲ್ಲಿ. ನಾನು ಚೆನ್ನೈನ ಡಾನ್ ಬಾಸ್ಕೋ ಶಾಲೆಯಲ್ಲಿ ಓದುತ್ತಾ ಇದ್ದಾಗ ನನ್ನ ಶಾಲೆಯ ಶಿಕ್ಷಕರೇ ನನ್ನ ಮೊದಲ ಕ್ರಶ್ ಎಂದು ಪ್ರಭಾಸ್ ಹೇಳ್ಕೊಂಡಿದ್ದಾರೆ. ಈ ವಿಡಿಯೋ ಇದೀಗ ಮತ್ತೊಮ್ಮೆ ವೈರಲ್ ಆಗಿದೆ. ಪ್ರಭಾಸ್ ಪ್ರೇಮ ವಿವಾಹದ ಬಗ್ಗೆ ಹಲವಾರು ವದಂತಿಗಳು ಹಬ್ಬಿವೆ. ಅನುಷ್ಕಾರನ್ನ ಮದುವೆ ಆಗ್ತಾರೆ, ಎಂಗೇಜ್ಮೆಂಟ್ ಆಗಿದೆ, ಅಮೆರಿಕಾದಲ್ಲಿ ಮನೆ ಕೂಡ ಖರೀದಿಸಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬಂದಿದ್ವು. ಅಲ್ಲದೆ ಆದಿಪುರುಷ ಸಿನಿಮಾ ಸಮಯದಲ್ಲಿ ಕೃತಿ ಸನನ್ ಹೆಸರು ಡಾರ್ಲಿಂಗ್ ಜೊತೆ ತಳುಕು ಹಾಕಿಕೊಂಡಿತ್ತು. ಇದಾಗಿತ್ತು ಈ ಹೊತ್ತಿನ latest updates. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ananya Gopinath YouTube channel.